ನಮಸ್ಕಾರ ರೀ, ಬರ್ರಿ ಇವತ್ತ ಒಂದು healthy protein drink ಅಂದ್ರೇನ್ರಿ ಮಾಲ್ಟ್ ಮಾಡೋದು ತೋರಿಸ್ತೀನಂತ್ರಿ. ದಿನಕ್ಕೆ 2 ಸಲ ಕುಡಿದ್ರೆ ಸಾಕ್ರಿ, ಎಂಥ ಬಿಪಿನೇ ಇರಲಿ ಶುಗರೇ ಇರಲಿ ಪೂರ್ತಿ ಕಂಟ್ರೋಲ್ದಾಗ ಬರ್ತದ್ರಿ. ನಾ ಇವತ್ತು ಈ ಮಾಲ್ಟ್ ಮಾಡ್ಲಕ್ಕ Vismaya Organics ಅವ್ರದ್ದು ನ್ಯೂಟ್ರಿಷನ್ ಮತ್ತು ಪ್ರೋಟೀನ್ ಪೌಡರು ಬಳಸ್ಲತ್ತೀನಿ ರೀ. ಈ ಪುಡಿ ನೋಡ್ರಿ 40ಕ್ಕಿಂತ ಜಾಸ್ತಿ ಧಾನ್ಯಗಳಿಂದ ಮಾಡ್ಯಾರ್ರಿ. ಭಾಳ ಹೈಜಿನಿಕ್ ಆಗಿ ಟ್ರೆಡಿಷ್ನಲ್ ಪದ್ಧತಿದಾಗ ಮಾಡಿ ಹಿಂಗೆ ಪ್ಯಾಕ್ ಮಾಡಿರ್ತಾರ್ರಿ. ಪೂರ್ತಿ ಇದರದ್ದು ಇಂಗ್ರೀಡಿಯೆಂಟ್ಸ್ ಲಿಸ್ಟು ಹಿಂದೆ ಕೊಟ್ಟಾರ್ರಿ. ಒಂದೇ ಮಾತನಾಗ ಹೇಳ್ಬೇಕಂದ್ರೆ ಆಲ್ ಇನ್ ಒನ್ ಅದ ರೀ. ಮತ್ತಿದು ಒಬ್ಬ ಮನುಷ್ಯ ಹೆಲ್ದಿಯಾಗಿರ್ಬೇಕಂದ್ರೆ ಬೇಕಾಗಿರೋಂಥ ಪ್ರೋಟೀನು, ವಿಟಮಿನು, ಐರನ್ನು, ಮ್ಯಾಗ್ನೀಷಿಯಮು ಎಲ್ಲ ಒಂದ್ರಾಗೆ ಸಿಗ್ತಾವ್ರಿ. ನಾ ಇದು ಒಂದು 15 ದಿನ ತನಕ ಯೂಸ್ ಮಾಡಿ ನಿಮ್ಮ ಜೊತೆನ ಶೇರ್ ಮಾಡ್ಕೊಳತ್ತೀನಿ ರೀ. ಈಗ ಇದು ಹೆಂಗೆ ಮಾಡ್ಬೇಕಂತ ನಾ ತೋರಿಸ್ತೀನಂತ. ನಾ ಇಲ್ಲಿ ಒಂದು 2 ಗ್ಲಾಸು ಮಾಡಿ ತೋರಿಸ್ತೀನಂತ್ರಿ. ನಿಮಗೆ ಗಟ್ಟಿ ಬೇಕಂದ್ರೆ ಜಾಸ್ತಿ ಹಾಕೋರಿ, ಅಳಸ್ಬೇಕಂದ್ರೆ ಕಮ್ಮಿ ಹಾಕೋರಿ. ಇಲ್ಲಿ 2 ಗ್ಲಾಸು ನೀರು ತಗೊಲತ್ತೀನಂತ್ರಿ. ಈಗ ಈ 2 ಗ್ಲಾಸ್ ನೀರಿನಾಗ ನಾ ಇಲ್ಲಿ 2ರಿಂದ 3 ಚಮಚ ಈ ಮಾಲ್ಟ್ ಹಾಕ್ತೀನಿ ನೋಡ್ರಿ. ಸ್ವಲ್ಪ ಗಟ್ಟಿ ಬೇಕಂದ್ರೆ ಒಂದು ಗ್ಲಾಸಿಗೆ 2 ಚಮಚ ಬೇಕಾಗ್ತದ್ರಿ. ನಾ ಇಲ್ಲಿ ಸ್ವಲ್ಪ ತಿಳಿನೇ ಮಾಡ್ಕೊಲತ್ತೀನಿ ರೀ. ಈಗ ನೋಡ್ರಿ ಇದ್ರಾಗ ನಾ ಹರಳುಪ್ಪು ಹಾಕ್ಲತ್ತೀನಿ ರೀ. ಹಾಕಿ ಏನು ಮಾಡ್ಯಾರಂತಂದ್ರೆ ಈಗ ಒಂದು ಸರ್ತಿ ಮಿಕ್ಸ್ ಮಾಡ್ಕೊತೀನಂತ್ರಿ. ಇಲ್ಲ ನಿಮಗೆ ಸಪ್ಪಂದು ಇಷ್ಟ ಆಗಲ್ಲ ಅಂತಂದ್ರೆ ಸ್ವಲ್ಪ ಬೆಲ್ಲ ಹಾಕಿನೂ ಮಾಡ್ಕೋಬೋದು, ಅದು ಮಸ್ತ್ ಟೇಸ್ಟಿಯಾಗಿರ್ತದೆ. ಈಗ ನೋಡ್ರಿ ಗ್ಯಾಸಿನ ಮೇಲೆ ಇಟ್ಟೀನಿ ರೀ. ಈಗ ಸಣ್ಣ ಉರಿನಾಗ ಅಂದ್ರೆ ಏನ್ರಿ ಫಸ್ಟು ಒಂದು ಕುದಿ ಬರತನ ದೊಡ್ಡ ಉರಿ ಇಟ್ಟು ಆಮೇಲೆ ಒಂದು ಸಲ ಕುದಿ ಬಂತಂದ್ರೆ ಸಣ್ಣ ಉರಿನಾಗ ಒಂದು 5ರಿಂದ 6 ನಿಮಿಷ ಕುದಿಸ್ಬೇಕಾಗ್ತದ್ರಿ. 2 ವರ್ಷಕ್ಕಿಂತ ಜಾಸ್ತಿ ಇದ್ದವರು ಯಾರು ಬೇಕಾದ್ರೂ ಕುಡಿಬೋದ್ರಿ. ಈಗ ಜಿಮ್ಮಿಗೆಲ್ಲ ಹೋಗ್ತಾರಲ್ರಿ, ಅವರಿಗಂತೂ ಭಾಳ ಚಲೋ ನೋಡ್ರಿ. ಈಗ ಇದರದ್ದು ಟೇಸ್ಟ್ ಸ್ವಲ್ಪ ಜಾಸ್ತಿ ಮಾಡ್ಕೊಳಕ್ಕೆ ನಾ ಏನು ಮಾಡೀನಿ ರೀ, ಸ್ವಲ್ಪ ತುಪ್ಪ ಸೇರ್ಸೀನಿ ರೀ. ಬೇಕಾದ್ರೆ ನೀವು ಸ್ವಲ್ಪ ಹಾಲನ್ನು ಹಾಕೋಬೋದು ರೀ. ಇದು ಹಾಕಿದ್ಮೇಲೆ 1ರಿಂದ 2 ನಿಮಿಷ ಸಣ್ಣ ಉರಿನಾಗ ಕುದಿಸ್ತಾರೆ ಆಯ್ತು ನೋಡ್ರಿ. ನಮ್ಮದು ಹೆಲ್ದಿ ಮಾಲ್ಟ್ ಇಲ್ಲಿ ರೆಡಿ ಆಗ್ಯದ್ರಿ. ದಿನಕ್ಕೆ 2 ಸಲ ಅಂದ್ರೆ ಮುಂಜಾನೆ ಬರೀ ಹೊಟ್ಟಿಲಿ ಮತ್ತು ಸಂಜೆಗೆ ಒಂದು ಸಲ ಕುಡಿದ್ರೆ ಭಾಳ ಬೆನಿಫಿಟ್ಸ್ ಅವ ರೀ ಇದ್ರದ್ದು. ಮತ್ತು ರೀ ಇದ್ರದ್ದು ಅಂದ್ರೆ ಏನ್ರಿ Vismaya Organics ಅವ್ರದ್ದು ನಿಮಗೆ ಫೋನ್ ನಂಬರ್ ಏನಾರ ಬೇಕಾಗಿತ್ತು, ಆರ್ಡರ್ ಮಾಡಬೇಕಾಗಿತ್ತಂದ್ರೆ ಅವ್ರ ಫೋನ್ ನಂಬರು ನಾ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ ರೀ, ಚೆಕ್ ಮಾಡ್ಕೋರಿ. ಮತ್ತು ರೀ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಸಿಗ್ತೀನಂತ್ರಿ. Thank you.